ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಾರ್ಗ ಮಧ್ಯೆಯೇ ಬಸ್ ಸ್ಥಗಿತ, ಹೊಸ ಬಸ್ ಬಿಡಲು ವಿದ್ಯಾರ್ಥಿಗಳು ಒತ್ತಾಯ. ಸಿರಿವಾರ ತಾಲೂಕಿನ ಬಲಟಗಿ ಗ್ರಾಮದಿಂದ ಮಾನ್ವಿ ಪಟ್ಟಣಕ್ಕೆ ತೆರಳುವ ಬಸ್ ಮಾರ್ಗ ಮಧ್ಯದಲ್ಲಿಯೇ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಪ್ರತಿದಿನವೂ ತೊಂದರೆ ಉಂಟಾಗುತ್ತಿದ್ದು, ಅತ್ಯಂತ ಹಳೆಯದಾದ ಬಸ್ ಎಲ್ಲೆಂದರಲ್ಲಿ ಸ್ಥಗಿತಗೊಳ್ಳುತ್ತಿದ್ದು, ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೂಡಲೇ ಹೊಸ ಬಸ್ ಬಿಡುವಂತೆ ವಿದ್ಯಾರ್ಥಿಗಳಿಗೆ ಆಗ್ರಹಿಸಿದರು. ಕೂಡಲೇ ಹೊಸ ಬಸ್ ಬಿಡುವಂತೆ ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ. ಬಲಟಗಿ ಗ್ರಾಮದಿಂದ ಮಾನ್ವಿ ಪಟ್ಟಣಕ್ಕೆ ಪ್ರತಿನಿತ್ಯ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಬಸ್ ಕೆಟ್ಟು ನಿಲ್ಲುವುದರಿಂದ ಸಮಯಕ್ಕೆ ಸರಿಯಾಗಿ ತರಗತಿಗಳಿಗೆ ಹಾಜರಾಗಲು ಆಗುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸಾರ್ವಜನಿಕ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಿ ಬಲಟಗಿ ಗ್ರಾಮಕ್ಕೆ ಹೊಸ ಬಸ್ ಬಿಡಬೇಕೆಂದು ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ.
ಊರು ಬಲ್ಟಿಗಿ, ಮಾನ್ವಿ ತಾಲೂಕು. ನಮ್ಮೂರಿಗೆ ಬಸ್ ವ್ಯವಸ್ಥೆ ಸರಿಯಾಗಿಲ್ಲ. ಬಸ್ ಇದ್ರೂ ಎಲ್ಲ ಅಸ್ತವ್ಯಸ್ತ, ಎಲ್ಲ ಕೆಟ್ಟೋದ ಬಸ್ಸೇ ಬಿಡ್ತಾರೆ. ಅಲ್ಲಿ ಮಾನ್ವಿಯಿಂದ ಬರಬೇಕಾದ್ರೂ ಸರಿಯಾಗಿ ಟೈಮ್ಗೆ 3 ಗಂಟೆ ಬಸ್ ಸರಿಯಾದ ಟೈಮ್ಗೆ ಬಿಡೋದಿಲ್ಲ. ಬಿಟ್ಟರು ಮಧ್ಯದಾಗೆಲ್ಲ ಕೆಟ್ಟೋಗ್ತಾವ, ಪದೇ ಪದೇ ಕೆಟ್ಟೋಗ್ತಾವ. ಎಲ್ಲರಿಗೀಗ ಎಲ್ಲ ಓದೋ ಹುಡುಗರಿಗೆಲ್ಲ ತೊಂದರೆ ಆಗ್ತದೆ. ಲೇಟಾಗಿ ಹೋದರೆ ಕಾಲೇಜಿಗೆಲ್ಲ ಬೈಸ್ಕೋಬೇಕು. ಸರಿಯಾದ ಒಂದು ಹೊಸ ಬಸ್ ಬಿಡಬೇಕಂತ ನಾವು ನಿಮ್ಮಲ್ಲಿ ಕೇಳ್ಕೊತಿದ್ದೇವೆ. ಎಲ್ಲರ ಒತ್ತಾಯದ ಮೇರೆಗೆ ಆದಷ್ಟು ಬೇಗ ನಮ್ಮೂರಿಗೆ ಹೊಸ ಬಸ್ ಬಿಡಬೇಕು. ರೋಡ್ ಇಲ್ಲ ಅಂತ ಅನ್ಕೊಂಡು ರೋಡ್ ಎಲ್ಲ ಸರಿ ಹೋಯ್ತು. ಈಗ ರೋಡ್ ಸರಿಯಾದ ರೋಡ್ ಇದ್ರೆ ಸರಿಯಾದ ಬಸ್ ಇಲ್ಲದಂಗಾಗಿದೆ.
ಕರೆಕ್ಟ್ ಇಲ್ಲ. 8:20 ಕಾಲೇಜ್ ಸ್ಟಾರ್ಟ್ ಆಗ್ತದೆ, 9:30 ಬಸ್ ಬರ್ತಾರೆ. 9:30 ಟೈಮಿಂಗ್ ಇಲ್ಲ. ಮತ್ತು ಸೆಂಟ್ರಲ್ಲಿ ಎಲ್ಲೆಲ್ಲೋ ಕೆಟ್ಟೋಗ್ತವೆ ಬಸ್ಸು. ಬಸ್ ಕರೆಕ್ಟಾಗಿ ಬರ್ತಾ ಇಲ್ಲ ನಮ್ಮೂರಿಗೆ. ಹಂಗೆ ಬಿಡೋ ಬಸ್ಸು ಅದು ಸರಿಯಾಗಿಲ್ಲ. ಯಾವಾಗ ನಿಂದಿರುತ್ತೆ, ಯಾವಾಗ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನು ರೋಡ್ ಸರಿ ಇದ್ರೆ ಬಸ್ ಸರಿ ಇಲ್ಲ ಸರ್. ಬಸ್ ಎಲ್ಲ ರೋಡ್ ಸರಿ ಆದರೂ ಬಸ್ಗಳು ಟೈಮಿಂಗ್ ಬರ್ತಾ ಇಲ್ಲ. ಡಿಪೋದವ್ರಿಗೆಲ್ಲ ಲೆಟರ್ ಕೊಟ್ಟಿವಿ, ಎಲ್ಲ ಕೊಟ್ಟಿದ್ದೀವಿ, ಬಸ್ಸು ಕರೆಕ್ಟಾಗಿ ಬರ್ತಾ ಇಲ್ಲ. ಡಿಪೋದವ್ರಿಗೂ ಲೆಟರ್ ಕೊಟ್ಟು ಎಲ್ಲ ಹೇಳಿ ಬಂದೀವಿ, ಹೇಳಿ ಬಂದ್ರು ಬಸ್ಸನ್ನು ಕರೆಕ್ಟಾಗಿ ಬಿಡ್ತಾ ಇಲ್ಲ ಅವರು.
B Ramesh Balatagi, Chamundi news, Sirivara.